ವಿಶೇಷವಾದಂತ ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ವಿನಾಯಕ ವಿಸರ್ಜನಾ ಸಮಿತಿ, ವಿನಾಯಕೋತ್ಸವ, ಬಜರಂಗದಳ ಸೇರಿದಂತೆ ಹಿಂದೂ ಪರ ಸಂಘಟನೆಗಳ ಮುಖಂಡರುಗಳು, ಯುವಕರು, ಧರ್ಮ ರಕ್ಷಣೆ ತಿರುಮಲ ಬಾಲಾಜಿ ಗಣಪನನ್ನ ಹೊತ್ತಂತ ಒಂದು ಕಡೆ ತಿರುಮಲ ಬಾಲಾಜಿಯನ್ನ ಪ್ರತಿಷ್ಠಾಪಿಸಿ ಶ್ರದ್ಧಾ ಭಕ್ತಿಯಿಂದ 3 ದಿನಗಳ ಕಾಲ.
ಒಂದೇನಂದ್ರೆ, ಕೋಲಾರ ಅಂದ್ರೆ ಯಾವಾಗ್ಲೂ ಫಸ್ಟ್ ನೆನಪಾಗಿದ್ದು KGF, KGF ಅಂತಿರೋರು ನಮ್ಮ ಕೋಲಾರ ಗೋಲ್ಡ್ ಫೀಲ್ಡ್ಸ್. ಬಟ್ ನನಗೆ ಆಕ್ಚುಲಿ ನನಗೆ ಗೊತ್ತಾಗಿದೆ ಏನಂದ್ರೆ, ನಿಮ್ ಈ ಕೋಲಾರ ಜಾಗದಲ್ಲೂ ತುಂಬಾ ಇತಿಹಾಸ ಇದೆ. ನಮ್ಮ ಕೋಲಾರಮ್ಮ ತಾಯಿ ದೇವಸ್ಥಾನ ಇದೆ, ಸೋಮೇಶ್ವರ ದೇವಸ್ಥಾನ ಇದೆ, ಇನ್ನೂ ಬಹಳ ಇತಿಹಾಸ ಇದೆ. ಅದನ್ನ ಪ್ರತಿಯೊಬ್ಬರು ಅರ್ಥ ಆಗ್ಬೇಕು. ಇಲ್ಲಿ ಬಂದ ತಕ್ಷಣ ಮೊದಲನೇದಾಗಿ ನಾನು ಇಲ್ಲಿ ಕೋಲಾರಮ್ಮ ತಾಯಿ ಆಶೀರ್ವಾದ ತಗೊಂಡು ಬಂದೆ. ತುಂಬಾ ದಿವಸದಿಂದ ಆಸೆ ಇತ್ತು ಇಲ್ಲಿ ಬರಬೇಕು ಅಂತ. ಬಟ್ ಬಂದ ತಕ್ಷಣ ಇಲ್ಲಿನ ಅಭಿಮಾನಿಗಳೇ ಅವರೇ ನನ್ನ ಕರ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಕರ್ಕೊಂಡು ಬಂದ್ರು. ನನಗೆ ಬಹಳ ಸಂತೋಷ ಆಯ್ತು. ಅಂಡ್ ದಾರಿ ಉದ್ದಕ್ಕೂ ನೋಡ್ಕೊಂಡ್ ಬಂದೆ. ಎಷ್ಟೊಂದ್ ತರ ಗಣೇಶ ಎಲ್ಲ ಬೇರೆ ಬೇರೆ ತರ ಅಲಂಕಾರ ಮಾಡಿದ್ರಿ, ತುಂಬಾ ಖುಷಿ ಆಯ್ತು. ಅಂಡ್ ಅವಾಗ ಇಲ್ಲಿ ಸರ್ ಹೇಳಿದ್ರು ಏನಂದ್ರೆ, ಹಬ್ಬಗಳನ್ನ ನಾವು ಜಾಸ್ತಿ ಆಚರಿಸ್ಬೇಕು ಅಂತ. ಯಾವ ಕಾರಣ ನಮ್ಮ ಸಂಸ್ಕೃತಿನ ನಾವು ಉಳಿಸ್ಬೇಕಂದ್ರೆ ಆದಷ್ಟು ನಾವೆಲ್ಲರೂ ಸೇರಿ ಒಟ್ಟೆ ಈ ತರ ಹಬ್ಬಗಳನ್ನೆಲ್ಲ ನಾವು ಆಚರಣೆ ಮಾಡಬೇಕು. ಇದೇ ತರ ಮುಂದುವರಿಲಿ, ಇದೇ ತರ ಮುಂದೆ ಯಾವುದೇ ಕಾರ್ಯಕ್ರಮ ಇದ್ರು ನಾನು ಬರ್ತೀನಿ. ಎಲ್ಲರೂ.